ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ರಾಗಿ ಶಾವಿಗೆ ಮಾಡಿದ್ವಿ. ಅದನ್ನು ಹೇಗೆ ಮಾಡೋದು, ಹಾಗೆಯೇ ಅದಕ್ಕೆ ಪರ್ಪ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಬನ್ನಿ ಹೋಗಿ ನೋಡ್ಕೊಂಬರೋಣ. ಈ ಥರ ರಾಗಿ ಶಾವಿಗೆನ ನಾವು ನಮ್ಮ ಮನೇಲಿ ನಾವು ಚಿಕ್ಕವರಿದ್ದಾಗ ಅಜ್ಜಿ ಮಾಡಿಕೊಡ್ತಾಯಿದ್ರು. ನನಗಂತೂ ರಾಗಿ ಶಾವಿಗೆ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಹೇಗೆ ಮಾಡೋದು ಬನ್ನಿ ನೋಡ್ಕೊಂಬರೋಣ. ನೋಡಿ, ಇದಕ್ಕೆ ಅವರೆಬೇಳೆ ಮತ್ತು ತೊಗರಿಬೇಳೆ ಹಾಗೆಯೇ ಉಳ್ಳಿಬೇಳೆ ಈ ಮೂರು ಬೇಳೆಗಳು ಬೇಕು. ನಾನು ನೋಡಿ ಇವಾಗ ಹುರ್ಕೊತಾ ಇರೋದು ಅವರೆಬೇಳೆನ. ಈ ಥರ ಅವರೆಬೇಳೆ ಇರುತ್ತಲ್ವ, ಅದನ್ನು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹಾಗೆಯೇ ತೊಗರಿಬೇಳೆನೂ ಹುರ್ಕೋಬೇಕು ಮತ್ತು ಹುರುಳಿಬೇಳೆ ಇವು ಮೂರನ್ನು ಹುರ್ಕೊಂಡು ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಎಲ್ಲ ಹಸಸಿ ಸ್ಮೆಲ್ಲೆಲ್ಲ ಹೋಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೆ ಹುರ್ಕೊಂಡು ನೋಡಿ ನಾನು ಮೂರು ಥರ ಬೇಳೆನೂ ಮಿಕ್ಸ್ ಮಾಡಿ ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದು ಮಾಡ್ತಾ ಇರೋದು ನಾನು ಪರ್ಪ್ ಮಾಡ್ಕೊತೀವಲ್ವ, ಉಳ್ಳಿ ಪರ್ಪು ಅಂತ ಮಾಡ್ಕೊತೀವಿ ಇದನ್ನು. ಅದಕ್ಕೋಸ್ಕರ ಅಂದರೆ ರಾಗಿ ಶಾವಿಗೆ ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ ಸಾಂಬಾರು ಥರ ಇರುತ್ತೆ. ಇದನ್ನು ನಾವು ಉಳ್ಳಿ ಪರ್ಪು ಅಂತ ಕರಿತೀವಿ, ಅದಕ್ಕೋಸ್ಕರ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ತಕ್ಕಷ್ಟು ನೀರನ್ನ ಹಾಕಿ ಇದನ್ನು ಕೂಗಿಸ್ಕೊತೀನಿ. ಒಂದು ಮೂರು ನಾಲ್ಕು ವಿಷಲ್ ಕೂಗಿದ್ರೆ ಸಾಕು, ಇದು ಬೆಂದ್ಬಿಡುತ್ತೆ. ಇದು ಬೇಯೋಷ್ಟರಲ್ಲಿ ನಾನು ರಾಗಿ ಶಾವಿಗೆಗೆ ಹದ ಮಾಡ್ಕೊತೀನಿ. ಬನ್ನಿ, ಒಲೆ ಮೇಲೆ ಒಂದು ಬೋಸೆನ ಇಟ್ಕೊಂಡು ನಾವು ಇವತ್ತು ಒಂದು ನಮ್ಮನೆ ಒಂದು ಐದಾರು ಜನ ಇದ್ದೀವಿ ಅಂದರೆ ಅದಕ್ಕೆ ಅದಕ್ಕೆ ಎಷ್ಟು ನಾವೊಂದು ಆರೇಳು ಮುದ್ದೆ ಅಷ್ಟು ಶಾವಿಗೆ ಅಷ್ಟು ಮಾಡ್ಕೊತಾ ಇದ್ದೀವಿ. ಆ ನೀರನ್ನ ಇಟ್ಕೊಂಡು ಇದಕ್ಕೆ ಹಿಟ್ಟಿನ ಹೆಸ್ರು ಹಸಿಟ್ಟನ್ನ ಕದ್ರಿ ಹುಯ್ಕೊಬೇಕು. ಈ ಥರ ಹಸಿಟ್ಟನ್ನ ಕದ್ರಿ ಹುಯ್ಕೊಳ್ಳೋದು ಅಂದರೆ ನೀರಿಟ್ಟು ಸ್ವಲ್ಪ ಉಗುರು ಬೆಚ್ಚಗಾಗಿರಬೇಕು ನೀರು. ಆವಾಗ ನಾನು ಒಂದೆರಡು ಸೋಟ್ ಮೂರು ಸೋಟಷ್ಟು ಹಸಿಟ್ಟನ್ನ ತಗೊಂಡು ಈ ಥರ ಕದ್ರಕೋಬೇಕು. ಗಂಟು ಒಂದು ಇರಬಾರ್ದು. ನೀರು ಸ್ವಲ್ಪ ಜಾಸ್ತಿ ಬಿಸಿ ಆಗಿಬಿಟ್ರೆ ಗಂಟಾಗ್ಬಿಡುತ್ತೆ. ಉಗುರು ಬೆಚ್ಚಗೆ ಇದ್ದಾಗಲೇ ಹಸಿಟ್ಟನ್ನ ಕದ್ರಕೋಬೇಕು. ಹಿಟ್ಟಿನ ಹೆಸರು ಕಾಯೋಕ್ಕಿಂತ ಮುಂಚೆ ನಾನು ಈ ಒಂದು ಎರಡು ಬೆ ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ತಗೊಂಡು ಇದನ್ನು ಒಂದು ಒಂದು ಸ್ಪೂನಷ್ಟು ಆಯಲ್ನ ಹಾಕಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬಂದು ಪರ್ಪ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಈ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ. ನಿಮಗೆ ಹಾಗೇ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಒನ್ ಟೇಬಲ್ ಸ್ಪೂನ್ ಆಯಲ್ನ ಹಾಕಿ ಹಾಗೇ ಬೆಚ್ಚಗೆ ಮಾಡ್ಕೊತೀನಿ. ಇದು ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೋಬೇಕು. ನಾವು ಹಿಂದೆ ಏನು ಮಾಡ್ತಾಯಿದ್ವು ಅಂದರೆ ಈ ಥರ ಹುರ್ಕೊತಿರ್ಲಿಲ್ಲ. ಈ ಒಲೆ ಇರ್ತಿತ್ತಲ್ವ, ಒಲೆಗೆ ಹಾಕ್ಬಿಟ್ಟು ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿನ ಬೇಯಿಸ್ಕೊತಾ ಇದ್ವಿ. ಇವಾಗ ಆ ಥರ ಒಲೆ ಎಲ್ಲ ಇಲ್ಲ. ಇವಾಗ ಈ ಥರ ಗ್ಯಾಸ್ ಗ್ಯಾಸಲ್ಲೇ ಬಾಣಲೆನ ಇಟ್ಟು ಹುರ್ಕೋಬೇಕು. ಅಷ್ಟರಲ್ಲಿ ಹಿಟ್ಟಿನ ಹೆಸರು ನೋಡಿ ತುಂಬಾ ಚೆನ್ನಾಗಿ ಕಾದಿದೆ. ಇವಾಗ ಒಂದು ಸ್ಪೂನು ಸಾಲ್ಟನ್ನ ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ನೆಕ್ಸ್ಟ್ ನೋಡಿ, ಹಿಟ್ಟಿನ ಹೆಸರೆಲ್ಲ ಕಾದ್ಮೇಲೆ ಒಂದು ಎರಡು ಬಟ್ಲಷ್ಟು ಹಸಿಟ್ಟನ್ನ ಹಾಕಬೇಕು. ಯಾಕೆಂದರೆ ಹಿಟ್ಟು ಹಿಟ್ಟನ್ನ ತಗೋಬೇಕಲ್ವ, ಅದಕ್ಕೋಸ್ಕರ ಎರಡು ಬಟ್ಲಷ್ಟು ಹಸಿಟ್ಟನ್ನ ಹಾಕಿ ಅದನ್ನು ಚೆನ್ನಾಗಿ ಬೇಯೋಕ್ಕೆ ಕಡಿಮೆ ಉರಿ ಮಾಡಿ ಬಿಟ್ಕೊಳ್ಳಿ. ಅಷ್ಟರಲ್ಲಿ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಯಿನ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ಸ್ವಲ್ಪ ತರಿ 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 ತರಿಯಾಗಿ ರುಬ್ಕೊಂಡು ಬರೋಣ. ರುಬ್ಕೊಂಡು ಬಂದಮೇಲೆ ಇದಕ್ಕೆ ನೋಡಿ ಈ ಥರ ತರಿ ತರಿ ಆಗಬೇಕು. ಇದಕ್ಕೆ ನಾನು ಕಾಯಿ ಮತ್ತು ಆನಿಯನ್ನು ಫ್ರೈ ಮಾಡ್ಕೊಂಡಿದ್ದೆನಲ್ಲ ಅದನ್ನು ಹಾಕಿದ್ದೆ. ಅದಾದಮೇಲೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಖಾರದ ಪೌಡ್ರು ಅಂದರೆ ಮಸಾಲೆ ಸಾಂಬಾರು ಪೌಡ್ರ್ ಇರುತ್ತಲ್ವ, ಅದನ್ನು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಆಲ್ರೆಡಿ ನಾನು ಎಲ್ಲ ಬೇಳೆ ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಕೊಂಬರ್ಬೇಕು. ರುಬ್ಕೊಂಡು ಬರೋಷ್ಟರಲ್ಲಿ ನಾನು ನೋಡಿ ಹಿಟ್ಟಿನೆಸ್ರೆಲ್ಲ ತುಂಬ ಚೆನ್ನಾಗಿ ಕಾದಿದೆ. ನಾವು ಹಿಟ್ಟಿನೆಸ್ರು ಅಂತಲೇ ಕರೆಯೋದು. ಇದು ಚೆನ್ನಾಗಿ ಬೆಂದಮೇಲೆ ನಾನು ಇದನ್ನು ಹಿಟ್ಟಿನ ದೊಣ್ಣೆಗಿಂತ ಸೌಟಲ್ಲಿ ತಿರಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ದೊಡ್ಡಮ್ಮ ಸೌಟಲ್ಲೇ ತಿರಿಕೊತಾ ಇದ್ದಾರೆ. ಯಾವುದೇ ರೀತಿ ಗಂಟು ಆಗಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಇದನ್ನು ಕೆದಕಬೇಕು. ಒಂದು ಗಂಟಾಗಬಾರ್ದು. ನಾವು ಉಪ್ಪು ಹಾಕಿರ್ತೀವಲ್ವ, ಆದಷ್ಟು ಗಂಟು ಆಗಲ್ಲ. ಸ್ವಲ್ಪ ತೆಳು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಅದಕ್ಕೆ ಹಸಿಟ್ಟನ್ನ ಹಾಕ್ಕೊಂಡು ಇವಾಗ ನೋಡಿ ಹಿಟ್ಟಿನ ದೊಣ್ಣೆಲಿ ಹಿಟ್ಟನ್ನ ತಗೊತಾ ಇದ್ದೀವಿ. ಚೆನ್ನಾಗಿ ತಗೊಂಡಾದಮೇಲೆ ನೋಡಿ ಸಾಂಬಾರಿಗೆ ಅಂದರೆ ಪರ್ಪ್ಗೆ ನಾನು ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಹೇಳಿ ಪರ್ಪ್ಗೆ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕಿ ಅದಕ್ಕೆ ಆನಿಯನ್ ಹಾಕಿ ಫ್ರೈ ಮಾಡ್ಕೋಬೇಕು. ನನಗೆ ಈ ರಾಗಿ ಶಾವಿಗೆ ಎಷ್ಟು ಇಷ್ಟ ಅಂತ ಹೇಳಿದ್ರೆ, ನಾನು ಸಾನ್ವಿ ಪ್ರೆಗ್ನೆಂಟಲ್ಲಿದ್ದಾಗಂತೂ ಒಂದು ನಾಲ್ಕೈದು ಸಲ ಮಾಡಿಸ್ಕೊಂಡು ತಿಂತೀನಿ. ಎಷ್ಟು ರುಚಿ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬಾ ರುಚಿ ಇರುತ್ತೆ ಇದು. ನಿಮ್ಮನೇಲೂ ಒಂದು ಸಲ ಟ್ರೈ ಮಾಡಿ ನೋಡಿ, ಪ್ರತಿಯೊಬ್ಬರೂ ಇಷ್ಟಪಟ್ಟು ತಿಂತಾರೆ. ಈ ಈ ಸಾಂಬಾರು ಇದಕ್ಕೆ ರಾಗಿ ಶಾವಿಗೆಗೆ ಈ ಪರ್ಪು ಉಳ್ಳಿ ಪರ್ಪು ಅಂತ ಮಾಡ್ಕೊತೀವಿ ನೋಡಿ, ಅದೇ ತುಂಬಾ ಟೇಸ್ಟ್ ಕೊಡೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನು ಖಾರ ರುಬ್ಬಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಇದಕ್ಕೆ ಹಾಕಿ ಕುದಿಸ್ಕೊಬೇಕು. ಇದಕ್ಕೆ ಯಾವುದೇ ರೀತಿ ಹುಳಿ ಏನೂ ಕೊಟ್ಟಿರಲ್ಲ, ಓನ್ಲಿ ಕಾಯಿ, ಈರುಳ್ಳಿ, ಖಾರದ ಪುಡಿ ಮತ್ತು ನಾವು ಉಳ್ಳಿಬೇಳೆ, ತೊಗರಿಬೇಳೆ, ಅವರೆಬೇಳೆನ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಮಾತ್ರ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು. ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಅಲ್ಲಿವರೆಗೂ ಉರಿನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಸ್ವಲ್ಪ ತೆಳು ಇದ್ರೇ ಚೆಂದ, ಸ್ವಲ್ಪ ಗಟ್ಟಿ ಆಯಿತು ಅನಿಸು. ಹಾಗೆಯೇ ಈ ಬೌಲ್ ಬಂದು ನನಗೆ ಸ್ವಲ್ಪ ಚಿಕ್ಕದಾಯಿತು ಅಂತ ಅನಿಸುತ್ತು. ಅದಕ್ಕೆ ಬೇರೆ ತಪ್ಪಲೆಗೆ ಇದನ್ನೆಲ್ಲ ಸಾಂಬಾರನ್ನ ಬಗ್ಸ್ಕೊಂಡು ಅದರಿಂದ ಕುದಿಸ್ಕೊಳ್ಳೋಣ ಅಂತ ಹೇಳಿ ಬೇರೆ ತಪ್ಪಲೆನ ತಗೊ ಬೋಸಿನ ತಗೊಂಡು ಅದಕ್ಕೆ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ನೋಡಿ ಸಾಂಬಾರು ಕುದಿ ಬರ್ತಾ ಇದೆ, ಕಲರೆಲ್ಲ ಎಷ್ಟು ಚೇಂಜ್ ಆಯಿತು ನೋಡಿ. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಸಾಂಬಾರನ್ನ ಒಂದಿನ ಇಟ್ಟು ನೆಕ್ಸ್ಟ್ ಡೇ ಬೇಕಾದ್ರೂ ರಾಗಿ ಪರ್ಪನ್ನ ಮಾಡ್ಕೊ ರಾಗಿ ಶಾವಿಗೆನ ಮಾಡಿಕೊಂಡು ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಒಂದಿನ ಇಟ್ಕೊಬೋದು, ಏನೂ ಹಾಳಾಗಲ್ಲ. ನೋಡಿ ಇವಾಗ ಮುದ್ದೆ ಎಲ್ಲ ತೆಗ್ ತೆಗಿತಾ ಇದ್ದೀವಿ. ದೊಡ್ಡಮ್ಮ ತೆಗಿತಾ ಇದ್ದಾರೆ.
ಏನಂತ ಹೇಳಿದ್ರೆ, ಇದನ್ನು ಹಿಂದೆ ಎಲ್ಲ ಹೇಗೆ ಅಂದರೆ ರಾಗಿ ಶಾವಿಗೆ ಮಾಡೋದೇ ಇರ್ತಾಯಿತ್ತು, ಅದರಲ್ಲಿ ಒತ್ತುತ್ತಾ ಇದ್ದರು. ಮರದ್ದು ಬರ್ತಾಯಿತ್ತು ಒತ್ತು ಮಣೆ ಅಂತ ಹೇಳಿ, ಅದರಲ್ಲಿ ಒತ್ತುತ್ತಾ ಇದ್ದರು. ಇವಾಗೆಲ್ಲ ಬಂದಿದೆ ಸ್ಟೀಲ್ದು, ಈ ಥರ ಎಲ್ಲ ಬಂದಿದೆ. ನಾವು ಅಪರೂಪ ಯಾವಾಗಲೂ ಒಂದೊಂದು ದಿನ ಮಾಡೋದಲ್ವ, ಅದಕ್ಕೆ ಈ ಚಕ್ಲಿ ಮಾಡೋದು ಚಕ್ಲಿ ಒಳ್ಳಿರುತ್ತಲ್ವ, ಅದರಲ್ಲೇ ಸಹ ಒತ್ಕೊಂಡ್ರೆ ಆಗುತ್ತೆ. ಅದಕ್ಕೊಂದು ಈ ಖಾರ ಮುಸರೆ ಮಾಡೋದು ಬರುತ್ತಲ್ಲ, ಖಾರ ಶಾವಿಗೆನ ನಾವು ಅದನ್ನು ಮುಸರೆ ಅಂತಲೇ ಕರೆಯೋದು. ಅದರಲ್ಲಿ ಹಾಕ್ಕೊಂಡು ಒತ್ಕೊಂಡ್ರೆ ಆರಾಮಾಗಿ ಆಗುತ್ತೆ ನೋಡಿ. ಈ ಥರ ಒತ್ಕೊಳ್ಳೋದು, ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ, ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ದಪ್ಪ ಹಾಕ್ಕೊಂಡು ಆರಾಮಾಗಿ ಹಿಂಗೆ ಒತ್ಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ರಾಗಿ ಮ್ಯಾಗಿ ಅಂತಲೇ ಕರಿಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಬೇಕಾದ್ರೆ ಒಣಗಿಸ್ಕೊಂಡು ಬಿಸಿಲಲ್ಲಿ ರಾಗಿ ಮ್ಯಾಗಿ ಥರ ಮಾಡಿಕೊಂಡು ತಿನ್ಬೋದು, ಎಣ್ಣೆಗೆ ಹಾಕ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಬಂತು. ಪರ್ಪು ಸಹ ರೆಡಿಯಾಗಿದೆ. ಇವತ್ತಿನ ದಿನ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಯಾಕೆ ನನಗೆ ರಾಗಿ ಶಾವಿಗೆ ಅಂದರೆ ತುಂಬ ಇಷ್ಟ. ನಾನು ಒಂದು ವರ್ಷ ಆಗಿತ್ತು, ಲಾಸ್ಟ್ ಇಯರ್ ಅಜ್ಜಿ ಬಂದಿದ್ದರು, ಆವಾಗ ಮಾಡಿದ್ವಿ. ಇವಾಗ ದೊಡ್ಡಮ್ಮ ಬಂದಿದ್ರಲ್ವ, ನನಗೆ ತುಂಬ ಇಷ್ಟ ಅಂತ ಹೇಳಿ ಒಂದು ತ್ರೀ ಡೇಸಿಂದ ಹೇಳ್ತಾನೇ ಇದ್ದೆ. ಇವತ್ತು ಮಾಡಿಸ್ಕೊಂಡೆ. ನಾನು ಸಹ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲೇ ಚಕ್ಲಿ ಒಳು ಬರುತ್ತಲ್ವ, ಅದರಲ್ಲಿ ಈ ಥರ ಒತ್ಕೊಂಡ್ರೆ ರಾಗಿ ಶಾವಿಗೆ ರೆಡಿ ಆಯಿತು. ನಿಮ್ಮನೇಲೂ ಒಂದು ಸಲ ರಾಗಿ ಶಾವಿಗೆನ ಮಾಡಿ, ತುಂಬಾ ಈಸಿ, ಹಾಗೆಯೇ ತುಂಬಾ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಈ ರಾಗಿ ಶಾವಿಗೆ. ಇವತ್ತು ಇವತ್ತಿರುತ್ತೆ ಅಲ್ವಾ, ನಾಳೆ ಬೆಳಗ್ಗೆಗೆ ಸ್ವಲ್ಪ ಉಳ್ಕೊಂಡಿರುತ್ತೆ ಅಲ್ವಾ, ಅದಕ್ಕೆ ಏನು ಮಾಡಿ ಅಂದರೆ ಮೊಸರು ಬರುತ್ತಲ್ವ, ಮೊಸರಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಜಜ್ಕೊಂಡು ಆ ಮೊಸ್ರಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಂಡು ತಿಂತಾಯಿದ್ರಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ರಾಗಿ ಶಾವಿಗೆ. ಇದ್ರ ಮೇಲ್ಗಡೆ ಈ ಥರ ಪರ್ಪ ಹಾಕ್ಕೊಂಡು ಇದಕ್ಕೊಂದೆರಡು ಟೇಬಲ್ ಸ್ಪೂನು ಆಯಲ್ ಅಂದರೆ ಅಡುಗೆ ಎಣ್ಣೆ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಸಖತ್ ರುಚಿ ನೋಡಬೇಕು ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ನಾಟಿ ಕೋಳಿ ಸಾಂಬಾರು ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಇರುತ್ತೆ ಚೆನ್ನಾಗಿರುತ್ತೆ ನಾಟಿ ಕೋಳಿ ಸಾಂಬಾರು. ನಾವು ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ, ಹಾಗೆಯೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.